ಅಂಟಿಂಚ ಗಂಟ ವೇಟ್ ಅಂಡ್ ಸಿ.
అట్లా వస్తుంది.
ಆ ಕಡೆ ಆ ಕಡೆ. ಕೇಕ್ ಬೇಡ.
ఏ కష్టపడి కొట్టండి రా.
ಕ್ಲಾಪ್ಸ್ ಮಾಡಿ. ಫೋಟೋ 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 మీరు పెట్టండి అబ్బా, ఫోటో దిగుదామా? రామ్మా.
తీసుకోండి.
రెండు మాటలు.
ನೋಡಿ ವೆಂಕಟರಾಮ್, ಈ ಕಡೆ ಇಲ್ಲ.
ಅಂಬೇಡ್ಕರ್ ಕಾಲೋನಿಯಲ್ಲಿ, ಈ ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿರ್ತಕ್ಕಂಥ ಒಂದು ವಾಸವಿರುವ ಜನಗಳಿಗೆ ಸುಮಾರು ಟೈಮಲ್ಲಿ ಅವರು ಸಹಾಯ ಮಾಡಿದ್ದಾರೆ. ಆ ಸಹಾಯ ಕೃತಜ್ಞತೆಯಿಂದ ಸುಮಾರು ಸಲ ನಾವು ಅವರಿಗೆ ಒಂದು ಮನರಂಜನೆ ಕಾರ್ಯಕ್ರಮಗಳು ಕೂಡ ನಾವು ಭಾಗವಹಿಸಬೇಕು ಅಂತೇಳಿ ಕೂಡ ಕೇಳ್ಕೊಂಡಿದ್ದೀವಿ. ಆ ಸಂದರ್ಭಗಳು ಬಂದಿಲ್ಲ. ಈಗ ಅವ್ರ ಸಂದರ್ಭ ಬಂದಿದೆ. 49ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ನಮ್ಮೆಲ್ಲರ ಪರವಾಗಿ ಅವರು 100 ವರ್ಷಗಳ ಕಾಲ ದೀರ್ಘಾಯುಷ್ಯರಾಗಿ ಆರೋಗ್ಯದಿಂದ ಆನಂದದಿಂದ ಸಂತೋಷವಾಗಿರಬೇಕು ಅಂತ ಎಲ್ಲರ ಪರವಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ.
ಅಂಬೇಡ್ಕರ್ ಕಾಲೋನಿಯಿಂದ ಏರ್ಪಡಿಸಿರುವಂತಹ ಚಂದ್ರಹಾಸನ್ ಅವರದು 49ನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ನಾವೆಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಬಹಳಷ್ಟು ಸಂತೋಷದ ವಿಷಯ. ಅವರಿಗೆ ಮುಂದಿನ ದಿನಗಳು ಹಾಗೂ ಮುಂದೆ ಬರುವಂತಹ ಮುಂದಿನ ದಿನಗಳು ಅವರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಉತ್ಸಾಹದಿಂದ ಇರಬೇಕು ಅಂತ ನಮ್ಮೆಲ್ಲರ ಬೇಡಿಕೆ ಅಂತ ಕೋರ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದಕ್ಕೆ ಸುಮಾರು ಅಂಬೇಡ್ಕರ್ ನಗರದ ನಿವಾಸಿಗಳು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯ ಮುಖಂಡರಾದಂತಹ ವೆಂಕಟರಾಮಣ್ಣವರು, ಚಾನ್ಬಾಷಣ್ಣವರು, ಚಂದ್ರಣ್ಣವರು, ಮುನ್ರಾಜ್ ಅವರು, ಚೋಡಣ್ಣ ಅವರು, ವೆಂಕಟರಾಮಣ್ಣವರು, ರವಿ ಅಣ್ಣವರು ಎಲ್ಲರೂ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಎಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಚಂದ್ರನ್ ಅವ್ರಿಗೆ ಹ್ಯಾಪಿ ಬರ್ತ್ಡೇ ವಿಶೇಷ ಮಾಡ್ತಾಯಿದ್ದೀವಿ. ನಮ್ಮ ಪಂಚಾಯತಿಯಲ್ಲಿ ಚಂದ್ರನವ್ರ ಬಗ್ಗೆ ಎಲ್ಲ ಅನುಕೂಲನೂ ಸ್ವಲ್ಪ ಅಲ್ಪಸಂಖ್ಯಾತರಿಗಾಗ್ಬೋದು, ನಮ್ಮ ಜನಾಂಗಕ್ಕಾಗ್ಬೋದು, ವಿತ್ ಎಜುಕೇಷನ್ ಆಗ್ಬೋದು, ಎಲ್ಲದಕ್ಕೂ ಸಹಾಯ ಮಾಡೋರು ಅಂದರೆ ನಮ್ಮ ರಸ ಚಂದ್ರನವರು. ಇವತ್ತು ವಿಶೇಷ ಏನಂದರೆ ಹ್ಯಾಪಿ ಬರ್ಡೇ ಅಂದರೆ ಬೆಳಗ್ಗೆಯಿಂದ ನಾವು ಕಾದು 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 ಬರಬೇಕಂತೇಳಿ ಅಣ್ಣವನ್ನು ಬಯಸಿ ನಾವು ಕರೆಸಿ ಇಲ್ಲಿ ಹ್ಯಾಪಿ ಬರ್ಡೇ ಮಾಡಿದ್ದೀವಿ ನಮ್ಮ ಕಾಲೋನಿಯಲ್ಲಿ. ನೆಕ್ಸ್ಟ್ ಇಯರ್ ಇನ್ನೂ ಜನಸಂಪರ್ಕನೇ ಜಾಸ್ತಿ ಇದು ಮಾಡಿ ಇನ್ನೂ ಜಾಸ್ತಿ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಎಲ್ಲ ಅಣ್ಣವ್ರ ಸಹಾಯ ಇದ್ರೇನು ನಮ್ಮಂಥ ನಾವು ನಮ್ಮ ಸಹಾಯ ಅಣ್ಣವ್ರಿಗೆ ಇರಬೇಕು, ಅಣ್ಣ ಸಹಾಯ ನಮ್ಮಂಥವ್ರಿಗೂ ಇದೆ. ಇನ್ನೂ ಜಾಸ್ತಿ ಮಾಡ್ಬೇಕಂತೇಳಿ ಜನಗಳಿಗೆ ಎಜುಕೇಷನ್ ಆಗ್ಬೋದು, ಎಲ್ಲದಕ್ಕೂ ಆಗ್ಬೋದು, ಅಣ್ಣವ್ರ ಸಹಾಯ ಯಾವಾಗೂ ಇರುತ್ತೆ ಅಂತೇಳಿ ನಾನು ಬಯಸ್ತಾ ಇದ್ದೀನಿ. ಜೈ ಭೀಮ್, ಜೈ ಚಂದ್ರಣ್ಣ.
ದಿನ ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿ ನಮಗೆ JDS ಮುಖಂಡರು, ನಮಗೆ ಹಿರಿಯರು, ನಮ್ಗೆ ಮಾರ್ಗದರ್ಶಕರು, ದಾನವೀರ ಶೂರಕರ್ಣ ಅಂತ ಖ್ಯಾತಿ ಪಡೆದಿರುವ ನಮ್ಮ ರೆಸಾರ್ಟ್ ಚಂದ್ರಣ್ಣವರ ಹುಟ್ಟುಹಬ್ಬವನ್ನು ಈ ದಿನ ಇಲ್ಲಿ ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷಕರವಾಗಿದೆ. ಯಾಕಂತೇಳಿದ್ರೆ ಅವರು ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು, ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಕಾಲನಿಗೆ ಆದಷ್ಟು ಅವ್ರ ಕೈಯಲ್ಲಿ ಆಗುವಷ್ಟು ಸಹಾಯ ಮಾಡಿದ್ದಾರೆ. ಇಷ್ಟೊತ್ತಿಗೆ ಕೆಲವ್ರಿಗೆ ಗೊತ್ತೇ ಇಲ್ಲ ಅವ್ರು ಮಾಡಿರೋ ಸಹಾಯ. ಆದ್ರಿಂದ ಅವ್ರನ್ನ ಗುರುತಿಸ್ಬೇಕು, ಇಂಥ ಲೀಡರ್ ಇನ್ನೂ ಬೆಳಿಬೇಕು, ಇನ್ನೂ ನಮ್ಮಂಥವ್ರು ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವ್ರ ಹುಟ್ಟುಹಬ್ಬವನ್ನು ಇವತ್ತೊಂದು ದಿನ ನಮ್ಮ ಕಾಲೋನಿಯಲ್ಲಿ ಆಚರಣೆ ಮಾಡೋಕ್ಕೆ ಎಲ್ಲರೂ ನಮ್ಮ ಹಿರಿಯರು, ನಮ್ಮ ಸ್ನೇಹಿತರು ಎಲ್ಲರೂ ಒಗ್ಗೂಡಿ ಇವತ್ತೊಂದು ದಿನ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತೊಂದು ದಿನ ತುಂಬ ಸಂತೋಷವಾಗಿದೆ. ಎಷ್ಟೋ ಒಂದು ಸಾರಿ ಆಹ್ವಾನವನ್ನು ಕೊಟ್ಟಿದ್ವಿ, ಅವರು ನಮ್ಮ ಮಾತಿಗೆ ಇವತ್ತು ಬೆಲೆ ಕೊಟ್ಟು ಇವತ್ತು ಬಂದಿರೋದೇ ನಮ್ಗೆ ದೊಡ್ಡ ಹಬ್ಬದ ಥರ ಅನಿಸ್ತಾ ಇದೆ. ನಮ್ಮ ಕಾಲೋನಿಯಲ್ಲೇ ಹಬ್ಬದ ವಾತಾವರಣ ತುಂಬ್ಕೊಂಡ್ಬಿಟ್ಟಿದೆ ಅವ್ರು ಬಂದಿರೋದು. ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಚಂದ್ರಣ್ಣವರೇ. ನಿಮ್ಮ ಸಹಾಯ, ನಿಮ್ಮ ಸ್ಫೂರ್ತಿ ಇನ್ನೂ ನಮ್ಗೆ ಬೇಕು. ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಬೆಳಿಬೇಕು, ನಮ್ಮಂಥವ್ರ ಸಹಾಯವಾಗಬೇಕು ಅಂತ ಎಲ್ಲರ ಮುಂದೆ ವಿಶ್ವಾಸ ಇದು ಆತ್ಮೀಯವಾಗಿ ಕೊಡ್ತಾ ಇದ್ದೀನಿ.
ವಿಶ್ ಮಾಡ್ಬಿಡು. ವಿಶ್ ಆತ, ವಿಶ್ ಆತ ಬೇಡ.
రాండప్ప
మాట్లాడాలి, పాడాలా.